Good morning friends, ಇವತ್ತು ಕೂಡ ನಾವು ಐಡಿಯಮ್ಸನ್ನು ತಿಳ್ಕೊಳ್ಳೋಣ. ನನ್ನ ಪ್ರಕಾರ ಐಡಿಯಮ್ಸು ಅಂದರೆ ನುಡಿಗಟ್ಟುಗಳು ಅಂತ ಹೇಳೋಕ್ಕಾಗ್ತದೆ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಐಡಿಯಮ್ಸು ಅಂದರೆ ಭಾಷಾ ವೈಶಿಷ್ಟ್ಯಗಳು ಅಥವಾ ನಾಣ್ಣುಡಿಗಳು ಅಥವಾ ಪದಪುಂಜ ಅಥವಾ ಬಳಕೆಯ ಮಾತು ಅಂತಾಗುತ್ತೆ, ಜೊತೆಗೆ ಭಾಷಾ ಶೈಲಿ ಅಂತಾಗುತ್ತೆ. ನೀವು ಇದರಲ್ಲಿ ಯಾವುದಾದ್ರು ಒಂದು ತೊಗೊಳ್ಳಿ, ಆದರೆ ನಾನು ಮಾತ್ರ ತೊಗೊಳ್ಳೋದು ಐಡಿಯಮ್ಸು ಅಂದರೆ ನುಡಿಗಟ್ಟುಗಳು ಅಂತ ಹೇಳ್ತಾ ಇದ್ದೀನಿ. ಈ ಇವತ್ತಿನ ಐಡಿಯಮಲ್ಲಿ ಮೊದಲನೇದಾಗಿ ಟು ಲಿಕ್ the dust ಅಂದರೆ ಕನ್ನಡದಲ್ಲಿ ನೋಡ್ಕೊಳ್ಳಿ, ಕನ್ನಡದಲ್ಲಿ ನೋಡ್ಕೊಳ್ಳಿ, ಕೊಲ್ಲಲ್ಪಡು ಅನ್ಬೋದು ಅಥವಾ ಸೋಲಿಸಲ್ಪಡು ಅನ್ಬೋದು ಅಥವಾ ಮಣ್ಣು ಮುಕ್ಕು ಅಂತ ಹೇಳ್ಬೋದು. ಟು ಲಿಕ್ the dust ಅಂದರೆ ಕೊಲ್ಲಲ್ಪಡು ಅಥವಾ ಸೋಲಿಸಲ್ಪಡು ಅಥವಾ ಮಣ್ಣು ಮುಕ್ಕು ಅಂತ ಹೇಳೋಕ್ಕಾಗುತ್ತೆ. ಕನ್ನಡದ ಮೂರು ಪದಗಳಲ್ಲಿ ನೀವು ಯಾವುದಾದ್ರು ಉಪಯೋಗ ಮಾಡಿಕೊಂಡು ಹೇಳ್ಬೋದು ಟು ಲಿಕ್ the dust. ಅದೇ ಟು ಲಿಕ್ the ಡಸ್ಟ್ಗೆ ಕನ್ನಡ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಅದು ಸಮಾನ ಅರ್ಥ ಇರಬೇಕಾದ್ರೆ ಅದಕ್ಕೆ ಹೇಳ್ಬೇಕು to be killed or to be defeated ಅನ್ಬೇಕು. ಮುಂದಿನ idiom is to lick sorry to look in the face ಅಂದರೆ to face boldly, to face boldly ಅನ್ಬೇಕು. ಅರ್ಥ ಕನ್ನಡದಲ್ಲಿ ಧೈರ್ಯದಿಂದ ಎದುರಿಸುವಂತಾಗುತ್ತೆ. ಅಂದ್ರೆ ಹೇಳ್ಬೇಕು ಫೇಸ್ ಟು ಫೇಸ್ ಫೈಟ್ ಮಾಡ್ತೀವಲ್ಲ, ಫೇಸ್ ಟು ಫೇಸ್ ಫೈಟ್ ಮಾಡ್ಬೇಕಾದ್ರೆ ನಾವು ಹೇಳ್ಬೇಕು to look in the face ಅನ್ಬೇಕು. ಇದು ಐಡಿಯಮ್ ಪ್ರಕಾರ ಆಗುತ್ತೆ. ಅದೇ ಅದಕ್ಕೆ ಸಮಾನವಾಗಿ ಅರ್ಥ ಇರುವಂಥ ಇಂಗ್ಲೀಷ್ ಶಬ್ದ ಅಥವಾ ಪದ ಐಡಿಯಮ್ ಇದು to look in the face. ಅದಕ್ಕೆ ಸಮಾನವಾಗಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಇನ್ನೊಂದಿದೆ ಟು ಫೇಸ್ ಬೋಲ್ಡ್ಲಿ. ಆದರೆ ನಮಗೆ ಇನ್ನು ಐಡಿಯಮ್ ಪ್ರಕಾರ ಬೇಕಾಗಿದೆ to look to look in the face ಅನ್ಬೇಕು. Next one ಇದು to have sorry to leave no stone unturned ಅಂದರೆ ಕನ್ನಡದಲ್ಲಿ ಎಲ್ಲ ರೀತಿಯ ಪ್ರಯತ್ನ ಮಾಡು. ಮತ್ತೆ ಮಾಡ್ತೀನಿ, to leave no stone unturned ಅಂದರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಟು ಮೇಕ್ ಆಲ್ ಎಫರ್ಟ್ಸ್. ಎಲ್ಲ ಮಾಡಿದ್ಮೇಲೆ ಎಲ್ಲ ಪ್ರಯತ್ನ ಪಟ್ಟರೆ ಹೇಳ್ಬೇಕು to leave no stones unturned. ಎಲ್ಲ ಪ್ರಯತ್ನ ಮಾಡಿ ಆಗದೇ ಇದ್ದರೆ ನಾವು ಹೇಳ್ಬೇಕು to leave no stone unturned ಅಂತ ಐಡಿಯಮ್ ಪ್ರಕಾರ ಹೇಳ್ಬೇಕಾಗುತ್ತೆ. ನಂತರ ಟು ಟು ಲೂಸ್ ಗ್ರೌಂಡ್ ಅಂದರೆ ಹಿಡಿತ ಕಳೆದುಕೊಳ್ಳು ಅಂತ ಹೇಳಬೇಕಾಗುತ್ತೆ. ಟು ಲೂಸ್ ಗ್ರೌಂಡು ಅಂತ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಅದು ಟು ಲೂಸ್ the hold ಅನ್ಬೇಕು. ಅದಕ್ಕೆ ಕನ್ನಡದಲ್ಲಿ ಹಿಡಿತ ಕಳೆದುಕೊಳ್ಳುವುದಾಗುತ್ತೆ. ಮುಂದುವರೆದು to lose sorry to lose heart, to lose heart ಅಂದರೆ ಧೈರ್ಯಗೊಂದು ಧೈರ್ಯಗೊಂದು ಅಂತ ಅರ್ಥ ಬರುತ್ತೆ. ಅದನ್ನೇ ಟು ಲೂಸ್ ಹಾರ್ಟು ಅಂದರೆ ಅದಕ್ಕೆ ಸಮಾನವಾಗಿ ಅರ್ಥ ಇರುವಂಥ English word to be discouraged ಅಂತ ಹೇಳಲೇಬೇಕಾಗುತ್ತೆ. ಇನ್ನೂ ಸುಮಾರು ಐಡಿಯಮ್ಸ್ ಇವೆ, ಅಂದರೆ ಇನ್ನೂ ವಿಸ್ತಾರವಾಗಿ ಐಡಿಯಮ್ಸ್ಗಳನ್ನ ಮುಂದಿನ ಕ್ಲಾಸಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಐಡಿಯಮ್ಸು ಅಂದರೆ ನನ್ನ ಪ್ರಕಾರ ನುಡಿಗಟ್ಟುಗಳನ್ನ ಮುಂದಿನ ಕ್ಲಾಸಲ್ಲಿ ಹೊಸ ಹೊಸ ನುಡಿಗಟ್ಟುಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೀವು ನಮ್ಮ ಚಾನಲ್ subscribe ಮಾಡಿ.
ನೀವು subscribe ಮಾಡಿದರೆ ನಮಗೆ ಗೊತ್ತಾಗುತ್ತೆ, ಜೊತೆಗೆ ನಿಮಗೆ ಗೊತ್ತಾಗುತ್ತೆ. ನೋಡ್ಕೊಳ್ಳಿ, ಓದ್ಕೊಳ್ಳಿ. ನಾನು ಏನು ಹೇಳೋದಿಲ್ಲ. ಬದಲಾಗಿ ನನ್ನ ಕೊನೆಯ ಅಥವಾ ನಾಳಿನ ಕ್ಲಾಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಪ್ರತಿ ಭಾನುವಾರ ಬೆಳಗ್ಗೆ kannada vyakarana, ಸಾಯಂಕಾಲ english ಗ್ರಾಮರ್ ಇರುತ್ತೆ. ಆದ್ದರಿಂದ ನಮ್ಮ ಚಾನಲ್ subscribe ಮಾಡಿ, ಸಹಾಯ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನನ್ನ ಲಾಸ್ಟ್ ವಾಕ್ಯ is thank you very much, bye, take care.